ನಾನು ರಾಮಚಂದ್ರ ಹೋಗಿ, ಇನ್ನು ಮಳೆಗಾಲ ಶುರುವಾಗಿಲ್ಲ, ಒಂದು ಜಾಗ ಆರಿಸಿ ಬಂದಿತ್ತು. ಅವನೊಬ್ರು ಹೇಳ್ತಿದ್ರು, ಏನು ಜಾಗ ನೋಡ್ತಿದ್ರ? ಈ ಒಂದು ಕ್ರಿಮೇಷನ್ ಸೀನ್ ಇದೆ, ಮಳೆಗಾಲದಲ್ಲಿ ಈ ಜಾಗ ಎಲ್ಲಿರುತ್ತೆ, ಎಲ್ಲ ಮುಳುಗೋಗಿರುತ್ತೆ ಅಂದರು. ನಾವು ನಂಬೇ ಇರಲಿಲ್ಲ. ಕೊನೆ ನೋಡಿದ್ರಲ್ಲಿ ಇಲ್ಲ, ಜಾಗನೇ ಇರಲಿಲ್ಲ. ಸೊ ಇನ್ನೊಂದು ಜಾಗ ಹುಡುಕಿದ್ವಿ. ಆ ಜಾಗ ಏನಾಗಿತ್ತು ಅಂತಂದರೆ ಸಿಕ್ಕಾಪಟ್ಟೆ ಇದಿತ್ತು, ಏನು ಕೆಸರು. ನಮ್ಮ ಜನ್ರೇಟರ್ ಹೋಗಲಿಲ್ಲ, ಸಿಕ್ಕಾಕೊಂಡ್ಬಿಡ್ತು. ಸೊ ಆ ಶೂಟಿಂಗ್ ಅವತ್ತು ಆಗಲಿಲ್ಲ. ಸೊ ಲೊಕೇಶನ್ ಬೇರೆ ಮಾಡೋಣ ಅಂದರು. ನಾನು ಹೇಳಿದೆ ಲೊಕೇಶನ್ ಇಲ್ಲೇ ಆಗಬೇಕು ಅಂತ. ಯಾಕೆ ಅಂತ ಸೌಂದರ್ಯ ಬ್ರದರ್ ಕೇಳಿದರು. ಅದಕ್ಕೆ ಇದು ಒಂದು ಒಂದು ಈ ಜಾಗಕ್ಕೆ ಒಂದು ಪರ್ಟಿಕ್ಯುಲರ್ ಕಾರಣ ಇದೆ. ಅದೇನಂತಂದರೆ ಇದು ದುಗ್ಗಜ್ಜನ ಸಾವು. ಅವನಿಗೆ ಭೂತ ಮತ್ತು ಇದರ ನಂಬಿಕೆ ಇರೋದ್ರಿಂದ ಪಂಚಭೂತಗಳ ಸನ್ನಿಧಿಯಲ್ಲಿ ಅವನ ಇದಾಗಬೇಕು ಅಂತ, ಇದು ದಹನ ಕ್ರಿಯೆ ಆಗಬೇಕು ಅಂತ. ಹಾಗಾಗಿ ಪೃಥ್ವಿ, ಆಕಾಶ, ಬೆಂಕಿ, ನೀರು, ಗಾಳಿ ಐದು ಕಾಣೋದು ಇದೊಂದೇ ಜಾಗ. ನಂಗೆ ಇನ್ನೊಂದು ಇಂಥ ಜಾಗ ತೋರಿಸಿ ಬೇಕಾದ್ರೆ ಮಾಡ್ತೀನಿ ಅಂತಂದೆ. ಕೊನೆಗೆ ಅವರು ಒಪ್ಕೊಂಡ್ರು. ಮಾರನೇ ದಿವಸ ಶೂಟ್ ಮಾಡಿದ್ರು. ಇದು ನೀವು ತಿಳಿದಷ್ಟು ಸುಲಭ ಆಗಿರಲಿಲ್ಲ. ಶಶಿಧರ್ ಅಡಪ ಬೇಕಾದ್ರೆ ಅದನ್ನು ಹೇಳ್ತಾರೆ. ಅದನ್ನು ಆ ಬೆಂಕಿ ಮಾಡಿದ್ದು, ಆ್ಯಕ್ಚುಲಿ ಬೆಂಕಿ ಹಾಕಿದ್ರು,
ಅಲ್ಲ, ಅಲ್ಲಿ ಎರಡು ಮೂರು ಆಯ್ತು. ಒಂದು ಈ ತೆಪ್ಪ ರೆಡಿ ಮಾಡಿದ್ವು. ಸರ್ ಹೇಳಿದ್ರು ಸಂಜೆ ಒಳಗೆ ಅಲ್ಲಿಗೆ ಬರಬೇಕು ಅಂತ. ತೆಪ್ಪನ ಹುಟ್ಟು ಹಾಕೊಂಡು ನಾನು ಹೋಗ್ತಾ ಇದ್ದೆ. ನೀರ್ ಮಧ್ಯೆ ಒಂದು ಅಲ್ಲಿ ಕೆಲವು ಜಾಗದಲ್ಲಿ ತುಂಬಾ ಆಳ ನೀರಿದೆ. ಇದ್ದಕ್ಕಿದ್ದಾಗೆ ತೆಪ್ಪ ಸ್ಟಕ್ ಆಗೋಯ್ತು. ಮುಂದೆ ಹೋಗ್ತಾನೆ ಇಲ್ಲ, ಏನು ಮಾಡಿದ್ರು ಮುಂದೆ ಹೋಗ್ತಾ ಇಲ್ಲ. ಯಾರನ್ನು ಕರೆಯುವಂಗಿಲ್ಲ. ನಾನು ಒಬ್ಬನೇ ಇದ್ದೆ. ಆಮೇಲೆ ರವಿಗೆ ಹೇಳಿದ, ಅವನು ಬೋಟ್ ಇಟ್ಕೊಂಡು ಬಂದ. ಅಷ್ಟೊತ್ತಿಗೆ ಸುಮಾರು 1 ಗಂಟೆ ಒದ್ದಾಡಿದ್ದೀವಿ ನಾವು ನಿಮ್ಮ ಜಾಗಕ್ಕೆ ಬರೋದಕ್ಕೆ. ಸರ್ ಬರೋಕೆ ಹೇಳಿದಾರೆ, ಟೈಮ್ ಸರಿಯಾಗಿ ಹೋಗೋಕ್ಕಾಗ್ತಿಲ್ಲ, ತೆಪ್ಪ ಮುಂದುವರಿತಾ ಇಲ್ಲ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಅಷ್ಟೊತ್ತಿಗೆ ಯಾರೋ ಊರವನು ಬಂದ, ಸ್ವಾಮಿ ಕೆಳಗಡೆ ಮೀನು ಹಿಡಿಯೋಕೆ ಬಲೆ ಹಾಕಿದ್ದಾರೆ, ನಿಮ್ ತೆಪ್ಪ ಸಿಕ್ಕಾಕೊಂಡಿದೆ ಅಂತ. ಸೊ ಅಲ್ಲಿಂದ ಆ ಜಾಗಕ್ಕೆ ಹೋದ್ರೆ ಮಳೆ, ಅದು ಒದ್ದೆ ಆಗಿದೆ, ಸೌದೆ ಹಾಕಿ ಸುಡೋದು ಕಷ್ಟ ಆಯ್ತು ಅಂತ. ಬಟ್ ಆದ್ರೆ ಕೊನೆಗೆ ಎಲ್ಲಾನು ಸರಿ, ಪೆಟ್ರೋಲ್ ಸುರಿದು ಬೆಂಕಿ ಹಾಕಿ ಇದು ಮಾಡಿದ್ರು.
ಪೆಟ್ರೋಲ್ ಸುರಿದು.
ಮತ್ತೆ ಅಲ್ಲಿ ಆ ಥರ ನೀರಿನಲ್ಲಿ ಈ ಥರದ್ದು 2-3 ಘಟನೆ ನಾನು ಶಾರ್ಟಾಗಿ ಹೇಳಿದ್ದೀನಿ. ಇನ್ನೊಂದು ದಿವಸ ಬೋಟು, ಹೊಸ್ದಾಗಿ ಬೋಟು ಬಂದಿತ್ತು. ಆ ಬೋಟನ್ನು ನಾನು ಮತ್ತೆ ಅಲ್ಲಿ ಲೋಕಲ್ ಒಬ್ರು ಸೆಕ್ಯೂರಿಟಿಗೆ ಅಂತ ಒಬ್ರು ವಯಸ್ಸಾಗಿರೋರು, ಅವ್ರನ್ನ ಅಜ ನಿಮ್ಗೆ ಬೋಟ್ ಗೊತ್ತಾ ಅಂತ. ಗೊತ್ತು, ನಾವಿಬ್ಬರು ಈ ಬೋಟ್ ತಗೊಂಡು ಹೋಗ್ಬೇಕು ಅಲ್ಲಿಗ, ನಾವು ಬರ್ತೀನಿ, ನಾನು ಹಿಂದೆಲ್ಲ ಲೋಡ್ ಲೋಡ್ ಸೌದೆ ನದಿ ಮೇಲೆ ತೇಲ್ಸ್ಕೊಂಡು ಊರಿಂದ ಊರಿಗೆ ಹೋಗ್ತಾ ಅಂತ ಕತೆ ಹೇಳಿ ಇಬ್ರು ಕೂತ್ಕೊಂಡು ಬೋಟಲ್ಲಿ. ಆ ಬೋಟನ್ನು ನಾವು ಹಾಕಿದ್ರೆ ಬೋಟ್ ಸುಮ್ಮನೆ 8 ಶೇಪಲ್ಲೇ ತಿರುಗ್ತಾ ಇದೆ, ಯಾವ ಕಾರಣಕ್ಕೂ ಮುಂದೆ ಹೋಗ್ತಾ ಇಲ್ಲ, ಏನು ಅಂತಲೂ ಅರ್ಥ ಆಗಿಲ್ಲ. ಆಮೇಲೆ ನಮ್ಮ ಒಬ್ಬ ಅಸಿಸ್ಟೆಂಟ್ ಅಲ್ಲಿಂದ ಕರೆದು ಬೋಟಿಗೆ ಒಂದು ಹಗ್ಗ ಹಾಕಿ ಅದು ಸ್ಲ್ಯಾಂಟ್ ಮಣ್ಣು ಎಳ್ಕೊಂಡು ಹೋದ್ರು. ಈ ಬೋಟ್ ಕತೆ ಅಲ್ಲಿ ಯಾಕಪ್ಪ ಈ ಬೋಟ್ ಹೋಗಲ್ಲ, ಬೋಟ್ ಅವ್ನು ಬಂದ. ಅವನು ಯಾಕ್ರಿ ಇದು ಬೋಟ್ ಹೋಗೋದೇ ಇಲ್ಲ, ಎಂಟೆಂಟು ಸುತ್ತುತ್ತೆ, ಏನ್ ಮಾಡೋದು ಹೊತ್ತಿಗೆ, ನೀವ್ ಹೆಂಗ್ ಹೋದ್ರಿ? ನಾನು ಇಲ್ಲಿ ಕೂತಿದ್ದೆ, ಅವ್ನು ಮುಂದೆ ಕೂತಿದ್ದ ಅಂತ ಹೇಳಿದ್ರು. ನಿಮ್ಗೆ ಏನಾದ್ರು ಬುದ್ಧಿ ಇದ್ದೇನ್ರಿ, ಒಬ್ಬನೇ ಹಿಂದೆ ಕೂತ್ಕೋಬೇಕು, ಬೋಟ್ ಹುಟ್ಟಾಕಿ ಅಂತ ಹೇಳಿದ್ರೆ ಬಾಣ ಹೋದಂಗೆ ಹೋಗ್ತಾ ಇತ್ತು ಆ ಬೋಟು. ಬೋಟಿದ್ದು ಬಿಟ್ಟು ಅಲ್ಲಿಗೆ ಎಂಡಾಯ್ತು. ಈ ಥರ ಪ್ರತಿಯೊಂದು ನೀರು. ಆಮೇಲೆ ಕೆಲವು ಸರಿ ಸರ್ ಲೋಕಲ್ ಕೆಲವು ಕತೆಗಳನ್ನ ಹೇಳಲೇಬೇಕು.
ಈ ಬೋಟಲ್ಲಿ ನಾನು ಮುದುಕ ಹೋಗ್ತಾ ಇರುವಾಗ ಇದಕ್ಕಿದ್ದ ಬೋಟ್ ಸ್ಟಕ್ ಆಯ್ತಲ್ಲ, ಮುದುಕಂತ ಅಣ್ಣ ಏನು ಮಾಡೋದು ಅಂತ ಕೇಳಿದೆ. ಸ್ವಾಮಿ, ಮಂಗಳವಾರ ಒಂದು ಬೆಸ್ತರ ಹೆಣ್ಮಗು ಈ ನೀರಲ್ಲಿ ಮುಳ್ಕೊಂಡ್ಬಿಟ್ಟಿದೆ, ಈ ನೀರೊಳಗೆ ಒಂದು ಕೆಪ್ಪ ಜೋಗ ಇದೆ, ಇನ್ನೊಂದು ಜೋಗ ಇದೆ ಅಂತ ನೀರಿನೊಳಗೆ ಅಲ್ಲಿ ಸಿಕ್ಕಾಕೊಂಡಿದ್ದೀವಿ ನಾವು. ಈ ಥರದ ಸ್ಥಿತಿ ಅಲ್ಲ. ನನಗೆ ಸರ್ ನನ್ನ ಎರಡು ವಿಷಯ, ಇದು ಸುಡೋದ್ರದ್ದು ಕತೆ ನೀವು ಮಾತಾಡಿ. ನನಗೆ ಒಂದು ತುಂಬ ಇಂಪ್ರೆಸ್ ಆಗಿರೋದು ಮತ್ತೆ ಈಗಲೂ ನನಗೆ ಡೈಜೆಸ್ಟ್ ಸರ್ ಜೊತೆ ವರ್ಕ್ ಮಾಡುವಾಗ ನಾವು ಸಿನಿಮಾದಲ್ಲಿ ಸಾಮಾನ್ಯವಾಗಿ ಸೆಟ್ಗಳನ್ನ ಮಾಡುವಾಗ ಅದನ್ನು ಉತ್ಪ್ರೇಕ್ಷೆ ಮಾಡ್ತೀವಿ. ಯಾಕಂದರೆ ಶೂಟಿಂಗ್ ಪರ್ಪಸ್ಗಾಗಿ ಟ್ರಾಲಿ ಹಾಕಬೇಕು, ಟ್ರ್ಯಾಕ್ ಹಾಕಬೇಕು, ಲೈಟ್ ಹಾಕಬೇಕು, ಎಲ್ಲ ಟೆಕ್ನಿಷಿಯನ್ ನಿಲ್ಬೇಕಂತ ಹೇಳಿದ್ರೆ 10 ಅಡಿ 15 ಅಡಿ ಬೆಡ್ರೂಮನ್ನು ನಾವು 25 ಅಡಿ 30 ಅಡಿ ಮಾಡ್ತೀವಿ. ಆಮೇಲೆ ಅದನ್ನು ಫಿಲ್ ಮಾಡೋದಕ್ಕೆ ಒಂದು ರಾಶಿ ಇರಬರದ ವಸ್ತುಗಳನ್ನ ತುಂಬಿಸ್ತೀವಿ. ಗಿರೀಶ್ ಸಾರದು ಯಾವ ಸಿನಿಮಾದಲ್ಲೂ ನಾವು ವಾಸ್ತವದ ಬದುಕಿನಲ್ಲಿರುವುದರಿಂದ ದೊಡ್ಡ ಸೈಜ್ಗಳನ್ನ ಮಾಡೇ ಇಲ್ಲ ಮತ್ತು ಅವರು ಅದನ್ನು ಬಯಸೂ ಇಲ್ಲ. ಅನವಶ್ಯಕವಾದ ಯಾವ ವಸ್ತುಗಳು ತುಂಬಿಸೋಕೆ ಅಲ್ಲಿ ಜಾಗನೂ ಇರ್ತಾ ಇರಲಿಲ್ಲ. ಒಂದೊಂದ್ಸರಿ ನನಗೆ ಡೌಟ್ ಆಗೋದು, ಈ ಶೂಟ್ ಮಾಡೋಕ್ಕಾಗತ್ತಾ, ಟ್ರಾಲಿ ಹಾಕೋಕ್ಕಾಗತ್ತಾ, ಟ್ರಾಲಿ ಆಗೋದು ಈ ಥರ ಗುಡಿ ಆಗಲಿ ಇದಾಗಲಿ. ಮತ್ತೆ ನಾನು ಹಸಿನಾದಲ್ಲಿ ವರ್ಕ್ ಮಾಡಿದಾಗಲೂ ಅದೇ ಥರ ಇತ್ತು. ಜನ ಯಾವ ಜಾಗದಲ್ಲಿ ಬರ್ತಾರೆ ಆ ಜಾಗನೇ ಕ್ರಿಯೇಟ್ ಮಾಡೋದನ್ನು ಅವರು ಇನ್ಸಿಸ್ಟ್ ಮಾಡ್ತಾಯಿದ್ರು. ಮತ್ತು ಅದು ನಮಗೆ ತುಂಬ ಅನುಕೂಲನೂ ಆಗಿರೋದು ಫ್ರೇಮ್ ದೃಷ್ಟಿಯಿಂದ. ನನಗೆ ಈ ಒಂದು ಡೌಟ್ ಇತ್ತು ಮೊದಲು, ಬದುಕೋ ಜಾಗನ ಯಾಕೆ ಶೂಟ್ ಮಾಡೋಕ್ಕಾಗಲ್ವ, ಈಗಾಗುತ್ತೆ ಕ್ಯಾಮ್ರಾಗಳಲ್ಲಿ ಅಂದರೆ ಒಂದು ಆಗ ಅಂಥದ್ದು ನನ್ನ ಎಕ್ಸ್ಪೀರಿಯನ್ಸ್ ನನಗಾಗಿತ್ತು. ಆಮೇಲೆ ನಾನು ಮಿಸರೇಬಲ್ ಆಗಿ ಫೇಲ್ ಆದ ಒಂದು ಜಾಗ ನಿಮ್ಗೆ ಹೇಳ್ಬೇಕು ಸರ್. ನನಗೆ ಇವರು ಬೇಸಿಕ್ ಕಥೆನ ಹೇಳುವಾಗ ನನ್ನ ಬದುಕಿನ ಜಾಗಗಳು ಅದೇ ಥರ ಅದು ಅರ್ಥ ಆಗೋಕ್ಕೆ ತುಂಬ ಸುಲಭ ಇತ್ತು. ನಾನು ಒಂದನ್ನು ನಿಮಗೆ ನಾನು ಸರಿಯಾಗಿ ಮಾಡೋಕ್ಕಾಗಿಲ್ಲ, ನಾನು ಇವತ್ತು ಕ್ಷಮೆನೂ ಕೇಳಬೇಕು, ಅದು ಆಗಿಲ್ಲ ಯಾಕಂತ ಹೇಳ್ತೀನಿ. ಅದರಲ್ಲಿ ಒಂದು ಅಕ್ಕಿ ಮುಡಿ ಕಟ್ಟುವ ದೃಶ್ಯ ಇತ್ತು. ಭತ್ತದ ಹುಲ್ಲಿಂದ ಅಕ್ಕಿನ ಕಟ್ತಾರೆ ಇಡೀ ಸಿನಿಮಾದಲ್ಲಿ, ಇದರಲ್ಲಿ ಇಲ್ಲ ಅದು. ನನಗೆ ತುಂಬ ಸುಲಭ. ನಾನು ದಿನ ಬೆಳಗ್ಗೆ ನನ್ನ ಹಳ್ಳಿನಲ್ಲಿ ನೋಡಿದ್ದೇನೆ, ನಾನು ಆ ಕೆಲಸದಲ್ಲೆಲ್ಲ ಇನ್ವಾಲ್ವ್ ಆಗ್ತಾ ಇದ್ದೆ, ಇದನ್ನು ಮಾಡ್ಬೋದು ಅಂತ ಇತ್ತು. ಅಷ್ಟೊತ್ತಿಗೆ ಪ್ರೊಡ್ಯೂಸರ್ ಅದು ಮಂಗಳೂರಿಂದ ಬರಬೇಕು, ಪ್ರೊಡ್ಯೂಸರ್ ನನ್ನ ಪರಿಚಯದವರು ಒಬ್ಬರು ಇದ್ದಾರೆ, ನಿಮ್ಗೆ ಯಾಕೆ ಸುರತ್ಕಲ್ಲಿಂದ ಬರುತ್ತೆ ಅಂತ ಹೇಳಿದ್ರು. ಕಾಯ್ಕೊಂಡು ಕೂತಿದ್ದು, ನಾಳೆ ಶೂಟಿಂಗು, ಇವತ್ತು ಅಕ್ಕಿ ಮುಡಿ ಬಂತು. ಅದು ಇಷ್ಟಿಷ್ಟು ದೊಡ್ಡದು, ಒಂದು ಅಕ್ಕಿ ಮುಡಿ 42 kg ಇರುತ್ತೆ, ಅದು 5 kgದು ಒಂದು ಸ್ಯಾಂಪಲ್ ಅಕ್ಕಿ ಮುಡಿ ಈ ಮನೆ ಗೃಹ ಪ್ರವೇಶಕ್ಕೆ ಅಂತ ಹೇಳುವಂಥ ಅಕ್ಕಿ ಮುಡಿ ಬಂದಿದೆ. ನನ್ಗೆ ಏನು ಮಾಡೋದು ಗೊತ್ತಿಲ್ಲ. ರವಿ ನಾನು ಓಡಾಡಿ ಊರೊಳಗಿಂದೆಲ್ಲ ಒಂದು ಹುಲ್ಲು ತಂದು ನಮ್ಗೆ ಗೊತ್ತಿರೋ ವಿದ್ಯೆನಲ್ಲಿ ಅಕ್ಕಿದು ದಾರ ಬಿಟ್ಕೊಂಡು ಒಂದು ಅಕ್ಕಿ ಮುಡಿನ ಮಾಡಿದ್ವಿ. ಬಹುಶಃ ಗಿರೀಶ್ ಸರ್ಗೆ ಅಕ್ಕಿ ಮುಡಿನ ಡಿಟೇಲ್ ಆಗಿ ತೋರಿಸುವಂತ ಆಶೆ ಇತ್ತು ಕಾಣುತ್ತೆ, ಅದು ಸರಿಯಾಗಿ ಬರದ ಕಾರಣ ನಾನು ನಿನ್ನೆ ಮತ್ತೆ ಗಮನಿಸಿ ಎರಡೇ ಎರಡು ಶಾರ್ಟಲ್ಲಿ ಅಕ್ಕಿ ಮುಡಿ ಬಂದು ಹೊರಟೋಗುತ್ತೆ. ನನ್ನ ಬದುಕಿಗೆ ಸಂಬಂಧಪಟ್ಟ ನಾನು ನೋಡಿರುವ, ನಾನು ಗಮನಿಸಿರುವ, ನಾನು ಮಾಡೋಕ್ಕೆ ಸಾಧ್ಯ ಇರೋದು ಒಂದು ವಸ್ತುನ ನನ್ನ ನಿರ್ಲಕ್ಷ್ಯದಿಂದಾಗಿ ನಾನು ಸ್ವಲ್ಪ ಇಲ್ಲ ರೀ ನಾನು ನೋಡ್ಬೇಕದು ಏನಂತ ತಿಳಿದಿದ್ದರೆ ಬಹುಶಃ ನಾನು ಅವ್ರಿಗೆ ಇನ್ನೊಂಚೂರು ಜಸ್ಟಿಸ್ ಮಾಡ್ಬೋದಿತ್ತ ಅನ್ನೋ ಒಂದು ಪ್ರಾಪರ್ಟಿ ಇಲ್ಲ ಅಂತ ನನ್ಗೆ ಅನಿಸುತ್ತೆ. ಇನ್ನು
ಈ ಸೆಟ್ ಸೈಜ್ ಸಂಬಂಧಪಟ್ಟಂಗೆ ನಿಮ್ದೊಂದು ಫೇಮಸ್ ಡೈಲಾಗ್ ಇತ್ತು ಆ ಕಾಲದಲ್ಲಿ, ಅಂದರೆ ಶೂಟಿಂಗ್ ಟೈಮಲ್ಲಿ. ನಮ್ಮ ಸೆಟ್ ಎಷ್ಟು ದೊಡ್ಡದಿದೆ ಅಂದರೆ ರಾಮಚಂದ್ರ ಅವ್ರದ್ದು HMI 2 booster, ಸೌಂದರ್ಯ ಅವ್ರದ್ದು ಒಂದು ಮೇಕಪ್ ಕಿಟ್ಟು ಒಳಗಡೆ ಬಂದ್ಬಿಟ್ಟು ತುಂಬ ಹೋಗುತ್ತೆ ಇದು ಅಂತ.
4:45 ಬಹುಶಃ 1.75 ಗಂಟೆ ನಾವು ಈಗಾಗಲೇ ಮಾತಾಡಿದ್ದೀವಿ, ಹಾಗೆ ಅನ್ಸೋದೇ ಇಲ್ಲ ಅಷ್ಟೊತ್ತು ಮಾತಾಡಿದ್ವಿ ಅಂತ. ನಿಮ್ಮ ಪ್ರಶ್ನೆಗಳನ್ನ ತಗೋಣ, ಅಭಿಪ್ರಾಯಗಳು ಬೇಡ. ನಿರ್ದಿಷ್ಟವಾಗಿ Dweepa ಕುರಿತು ಪ್ರಶ್ನೆಗಳಿದ್ರೆ ಕೇಳಿ. ಪ್ರಶ್ನೆಗಳಿಲ್ಲ ಅಂದ್ರೆ ಅವ್ರ ಹತ್ರನೇ ಮಾತಾಡಿಸ್ತೀನಿ. ಅಲ್ಲ, ಇದ್ರ ನಿಮ್ಮ ನಾನು ಅದ್ರ ಕೇಳಬೇಕು ಅಂತ ಅನ್ಕೊಂಡೆ. ಇದರ ಛಾಯಾಗ್ರಹಣದಲ್ಲಿ ನೀವು ಮಾಡಿದಂಥ ನಿಮಗಿದ್ದಂಥ ಚಾಲೆಂಜಸ್ ಏನು ಅಂತ ಈ ಪರ್ಟಿಕ್ಯುಲರ್ ಸೀನ್?
ಗಿರೀಶ್ ಜೊತೆ ಮಾಡೋ ಸಿನಿಮಾಗೆ ಎಲ್ಲದರಲ್ಲೂ ಚಾಲೆಂಜಸ್ ಇರುತ್ತೆ. ಯಾಕೆಂದರೆ ಅದರ ಸ್ಕ್ರಿಪ್ಟ್ ನೀವು ಓದ್ತಿದ್ದಂಗೆ ನಿಮ್ಗೆ ಅನ್ಸಾಗುತ್ತೆ, ಇಷ್ಟೆಲ್ಲ ಮಾಡ್ಬೇಕಾ, ಇದಕ್ಕೆ ಹೆಂಗೆ ಮಾಡೋದು ನಾವು ಅಂತಂದು, ಅಷ್ಟು ವಿವರವಾಗಿರುತ್ತೆ ಅದು. ಸೊ ಆ್ಯಂಡ್ ಒಂದು ಕಾಲದ ಮಿತಿ, ಇನ್ನೊಂದು ನಮಗೆ ಬಜೆಟಿನ ಮಿತಿನೂ ಇರೋದ್ರಿಂದ, ಸೊ ಇದರಲ್ಲಿ ನಾವು ಹೆಂಗೆ ಅದನ್ನು ಸಾಧಿಸ್ಬೇಕು ಅನ್ನೋದನ್ನು ನಾವು ನಮ್ಮ ಎಲ್ಲ ಇದನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಕ್ಯಾಲ್ಕುಲೇಟ್ ಮಾಡ್ಕೋಬೇಕಾಗುತ್ತೆ. ಸೊ ದ್ವೀಪದಲ್ಲಿ ಒಂದು ಸಮಯ ಅಂದರೆ ನಿಗದಿತ ಸಮಯಕ್ಕಿಂತಲೂ ಜಾಸ್ತಿ ಆಗೋದು ಯಾಕೆ ಅಂತಂದರೆ ನಾವು ಓವರ್ಕಾಸ್ಟು ಇದಕ್ಕೆ ಕಾಯಲೇಬೇಕಿತ್ತು. ಸೊ ಅದೊಂದು. ಎರಡನೇದಾಗಿ ಅಲ್ಲಿ ಔಟ್ಡೋರಲ್ಲಿ ಒಂದು ನಮ್ಮ ಸೆಟ್ಟು 2-3 ಮೇಜರ್ ಲೊಕೇಶನ್ನ ಬಿಟ್ಬಿಟ್ಟು, ಹೇರಮ್ಮನ ಮನೆ, ಇವ್ರದ್ದು ಮನೆ ಬಿಟ್ಟರೆ ಉಳಿದಿದ್ದೆಲ್ಲದು ಟ್ರಾವೆಲ್ ಆಗಬೇಕೆಂದ್ರೆ ನಮ್ಗೆ ಗೊತ್ತಿರ್ತಿರ್ಲಿಲ್ಲ ಹೆಂಗೆ ಪರಿಸ್ಥಿತಿ, ಗಾಡಿಯಲ್ಲಿ ಹೋಗ್ಕೋಬೋದು, ಜನ್ರೇಟ್ರ್ ಎಷ್ಟು ದೂರ ನಿಲ್ಲಿಸ್ಬೇಕು, ಕೇಬಲ್ ಇಳಿಯೋಕ್ಕೆ ಎಷ್ಟೊತ್ತಾಗುತ್ತೆ, ಅದೆಲ್ಲಕ್ಕಿಂತ ಮುಖ್ಯವಾಗಿ ನಮಗೆ ರೈನ್ ಮಿಷನ್ ಬೇಕೇ ಇತ್ತಲ್ವ. ಸೊ ಅದಕ್ಕೆ ನೀರಿನ ಸೋರ್ಸ್ ಎಲ್ಲಿದೆ, ಅಲ್ಲಿಂದ ನಾವು ಪಂಪ್ ಹಾಕ್ಕೊಂಡು ಎಲ್ಲಿಗೆ ಬರಬೇಕು, ಸೊ ಅದನ್ನು ಮತ್ತೆ ಗನ್ಗಳನ್ನು ಫಿಕ್ಸ್ ಮಾಡೋದು ತುಂಬ ಹೊತ್ತಾಗುತ್ತೆ. ಸೊ ಗಾಳಿ ನಾವು ಗನ್ಗಳನ್ನೆಲ್ಲ ಫಿಕ್ಸ್ ಮಾಡಿ ಓಕೆ ರೋಲ್ ಮಾಡಬೇಕು ಅಂದ್ರೆ ಗಾಳಿ ಇನ್ನೊಂದು ದಿಕ್ಕಿಗೆ ಹೋಗೋದು. ಸೊ ನಾವು ಮತ್ತಿನ್ನೆಲ್ಲ ಅವ್ರನ್ನೆಲ್ಲ ಓಡಾಡಿಸಿ ಅದು ಮಾಡಿ, ಇಲ್ಲ ಅಲ್ಲಿಂದ ಇಲ್ಲಿಗೆ ಮಾಡಿ, ಇಲ್ಲಿಂದ ಅಲ್ಲಿಂದ ಆ ಪೈಪ್ಗಳನ್ನೆಲ್ಲ ಅಡ್ಜಸ್ಟ್ ಮಾಡೋದೇ ಕಷ್ಟ ಆಗುತ್ತೆ, ಅಂದರೆ ಫ್ರೇಮಲ್ಲಿ ಕಾಣಬಾರ್ದು ಅದು, ಆ ಥರದ್ದೆಲ್ಲ. ಸೊ ಹಾಗಾಗಿ ಇದು ಅಂತಲ್ಲ, ನಾನು ಮಾಡಿರೋ ಈಗ 4 ಸಿನಿಮಾಗಳಲ್ಲೂ ಈ ಬೇರೆ ಬೇರೆ ಥರದ ಚಾಲೆಂಜ್ಗಳಿದ್ದೇ ಇರುತ್ತೆ. ದ್ವೀಪದಲ್ಲಿ ಒಂದು ಅದೇನೆ, ಒಂದು ಮಳೆ, ಅದನ್ನು ಆ ಕ್ಯಾರೆಕ್ಟ್ರನ್ನು ಹೆಂಗೆ, ಯಾಕೆಂದರೆ ಅದನ್ನು ಉಳಿದ 3 ಕ್ಯಾರೆಕ್ಟರ್ಗಳು ಪ್ಲೇ ಮಾಡೋಕ್ಕೆ ಆ್ಯಕ್ಟರ್ಗಳಿದ್ದರು, ಇದಕ್ಕೆ ನಾವೇ ಮಾಡಬೇಕಾಗಿತ್ತು ಈ ಎಲ್ಲ ಪರಿಕರಗಳ ಜೊತೆ. ಅದು ಬಿಗ್ಗೆಸ್ಟ್ ಒನ್. ಎರಡನೇದಾಗಿ ನಾ ಹೇಳಿದ್ನಲ್ಲ ಈ ಇದ್ರದ್ದು ಬ್ಲೂ ಇದರದ್ದು, ಸೊ ಅದು ಅದೊಂಥರ ಅದು ಯಾವುದೇ ನಮ್ಮ ಸ್ಕೂಲಿಂಗ್ಗಳಲ್ಲಿ ನಾವು ಕಲಿತ ವಿದ್ಯೆಯಲ್ಲಿ ಅದು ರಾಂಗ್. ನಾವು ಮಾಡ್ತಾ ಇದ್ದಿದ್ದು ಎಗನೆಸ್ಟ್ ಪ್ರಿನ್ಸಿಪಲ್, ಬೇಸಿಕ್ ಪ್ರಿನ್ಸಿಪಲ್ಗೆ ಎಗನೆಸ್ಟ್ ಆಗಿದೆ. ಅದು ಬಂಡಧೈರ್ಯದಿಂದ ಮಾಡಿರುವಂಥದ್ರಿಂದ. ಸೊ ನಾನು ಎಷ್ಟು ಟಂಗ್ಸ್ಟನ್ ಲೈಟನ್ನು ಅವ್ರಿಗೆ ಪಂಪ್ ಮಾಡಬೇಕು ಅದನ್ನ ಕಿಲ್ ಮಾಡೋದಕ್ಕೆ, ಅಥವಾ ಎಷ್ಟು ಬ್ಲೂ ಮಾಡೋದಕ್ಕೆ ಎಷ್ಟು ಅಂಡರ್ ಮಾಡಬೇಕು. ಸೊ ಈ ಥರದ ಕ್ಯಾಲ್ಕುಲೇಷನ್ಗಳು ಪ್ರತಿ ಶಾರ್ಟಲ್ಲೂ ನಾವು ಮಾಡ್ಕೋಬೇಕು. Because ಯಾಕೆಂದರೆ ಆ ಮೋಡ್ಗಳಲ್ಲೂ ಬೇರೆ ಬೇರೆ ಥರದ ಸಾಂದ್ರತೆಯ ಮೋಡ್ಗಳು ಬರ್ತಾ ಇದ್ದಿದ್ದರಿಂದ ಅದನ್ನು ಕ್ಯಾಲ್ಕುಲೇಟ್ ಮಾಡೋದೇ ದೊಡ್ಡ ಇದಾಗಿಲ್ಲ. ಸೊ ಫೈನಲಿ ಅದು ಎಲ್ಲದೂ ವರ್ಕ್ ಆಗಿದ್ದರಿಂದ ಇಲ್ಲಿ ಕೂತ್ಕೋಬೋದು. ಸೊ
ರವಿಚಂದ್ರನ್ ಒಂದು ಸಂದರ್ಶನದಲ್ಲಿ ಹೇಳಿದ ಮಾತನ್ನು ನನಗೆ ಯಾವಾಗಲೂ ನೆನಪು ಬರುತ್ತೆ. ರವಿಚಂದ್ರನ್ ಏನಿತ್ತು, ಎಲ್ಲ ಇತ್ತು, ಹಣ ಇತ್ತು, ಯೋಚನೆಗಳಿತ್ತು, ದೊಡ್ಡ ಕನಸಿತ್ತು. ನಾನೇನು ಕನಸನ್ನು ಕಾಣ್ತೀನೋ ನನಗೆಲ್ಲ ಸೌಲಭ್ಯಗಳಿದ್ದು 30% ಮಾತ್ರ ನಾನು ತೆರೆ ಮೇಲೆ ತರೋಕ್ಕಾಗುತ್ತೆ ಅಂತ ಹೇಳಿದರು.
ನಿಮ್ಮಲ್ಲಿ ಕೊರತೆಗಳೇ ಹೆಚ್ಚಿಗೆ ಇತ್ತು, ಮುಖ್ಯವಾಗಿ ಹಣದ ಕೊರತೆ. ಯೋಚನೆಗಳು ದೊಡ್ಡದಿರ್ಬೋದಾಯ್ತು. ಈ ಪಂಚಭೂತಗಳ ಕುರಿತು ನಾವು ಮಾತಾಡ್ತೀವಿ ಆ ದೃಶ್ಯದಲ್ಲಿ, ಅಷ್ಟನ್ನು ಹಿಡಿಯೋದಿದೆಯಲ್ಲ, ಅದು ದೊಡ್ಡ ಚಾಲೆಂಜಿಂಗ್ ಆದದ್ದು. ಅದು ಚಿತ್ರಕಥೆ ಸಂದರ್ಭದಲ್ಲಿ ಮನಸ್ಸಿನಲ್ಲಿತ್ತು, ಚಿತ್ರೀಕರಣ ಆದ ನಂತರ ಅದು ಅಚೀವ್ ಆಗಿದೆ ಅಂತ ಅನ್ಸುತ್ತೆ ಸರ್ ನಿಮಗೆ?
ಆ ಎಲಿಮೆಂಟ್ ಅಂತೂ ಫಿಲ್ಮಲ್ಲಿದೆ, ಅದು ಎಷ್ಟರ ಮಟ್ಟಿಗೆ ಕಮ್ಯುನಿಕೇಟ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಈ ಪ್ರಾಬ್ಲಮ್ ಏನು ಗೊತ್ತಾ, ಫಿಲ್ಮಲ್ಲಿ ನಾವೊಂದು ಪದ್ಯ ಅರ್ಥ ಆಗ್ತದೆ ಅಂದರೆ ಮತ್ತೆ ಓದ್ತೀವಿ, ಮತ್ತೆ ಓದ್ತೀವಿ, ಮತ್ತೆ ಓದ್ತೀವಿ. ಬಟ್ ಸಿನಿಮಾದಲ್ಲಿ ಒಂದು ಮೊದಲೇ ವ್ಯೂಯಿಂಗಿಗೆ ಎಲ್ಲವೂ ಅರ್ಥ ಆಗಬೇಕು ಅಂತ ತಿಳ್ಕೊತೀವಲ್ಲ, that itself is wrong. ಪದ್ಯ ಎಷ್ಟು ಕಷ್ಟವೋ ಸಿನಿಮಾ ಓದೋದು ಅಷ್ಟೇ ಕಷ್ಟ. ಮೊದಲನೇ ವ್ಯೂಯಿಂಗಲ್ಲಿ ನಮ್ಗೆ ಅರ್ಥ ಆಗೋದು ಕಥೆ ಮಾತ್ರ, ಡೀಟೇಲ್ಸ್ ಅರ್ಥ ಆಗಿರೋದಿಲ್ಲ. ಮರು ವ್ಯೂಯಿಂಗಲ್ಲಿ ಮಾತ್ರ ಸಿನಿಮಾ ಅರ್ಥ ಆಗೋಕ್ಕೆ ಸಾಧ್ಯ. ಆನಂತರ ಸಿನಿಮಾದ ಈ ಸಣ್ಣ ಸಣ್ಣ ವಿವರಗಳನ್ನು ನಾನು ನೋಡಬೇಕು ಅನ್ನುವ ಒಂದು, ಅಥವಾ ಅದರಲ್ಲಿ ಅದನ್ನು ಬುದ್ಧಿಪೂರ್ವಕ ಅಳವಡಿಸಿದ್ದಾರೆ ಅನ್ನೋದು ಕೂಡ ನಮ್ಗೆ ಗೊತ್ತಿರೋಲ್ಲ. ನಾನೀಗೊಂದು ಪುಸ್ತಕ ಬರಿತಾ ಇದ್ದೇನಲ್ಲ, ಅದರಲ್ಲಿರೋದೆಲ್ಲ ಈ ಥರದ ವಿವರಗಳೇ, ಈ ಥರ ಯಾವ ಥರದ ಕಾನ್ಸೆಪ್ಚುಯಲ್ ಆಗಿ ಅದನ್ನು ಗ್ರಹಿಸಿದ್ದೀವಿ ಅಂತ. ಅದು ತುಂಬ ಸಿನಿಮಾದಲ್ಲಿ ಅಳವಡಿಸಿರ್ತೀವಿ, ತುಂಬ ಜನಕ್ಕೆ ಅರ್ಥ ಆಗಿರಲ್ಲ. ನನಗೆ ಇಲ್ಲಿವರೆಗೂ ಎಷ್ಟೋ ಸಲ ನಾನು ಭಾಗವಹಿಸಿದ್ದೀನಿ, ಇಲ್ಲಿವರೆಗೂ ಒಬ್ಬರು ಪ್ರಶ್ನೆ ಕೇಳಿಲ್ಲ. ಒಂದು ಏನು ಅವರು ಮಾತನಾಡ್ತಿರೋದು ಕುಂದಾಪುರ ಕನ್ನಡ, ಅದು ತೊಡ್ಕೊಂಡಿರೋದು ಮಲೆನಾಡಿನ ಹಲಸರ ಬಟ್ಟೆ ಯಾಕೆ ಅಂತ ಯಾರೂ ಕೇಳಿಲ್ಲ. ಗೊಬ್ಬೆ ಸೀರೆ ಯಾಕೆ ಅಂತ ಯಾರೂ ಕೇಳಿಲ್ಲ. ಅದು ಕೇಳ್ತಾರೆ ಅಂತ ನಾನು ಪ್ರತಿ ಸಲನೂ ಆಶ್ವಾಸಿಸೋದು. ಯಾಕಂತಂದರೆ ದುಗ್ಗಜ್ಜ ಮತ್ತೆ ಮತ್ತೆ ಹೇಳ್ತಿದ್ದಾರೆ, ನಾವು ಇದೇ ಊರಿನವರು, ಇದೇ ಊರಿನವರು ಅಂತ. ಡೈಲಾಗಲ್ಲಿ ಮತ್ತೆ ಮತ್ತೆ ಬರುತ್ತೆ, ಅವರು ಈ ಊರಿನವರು ಅಲ್ಲ, ಈ ಊರಿನವರು ಅಲ್ಲ ಅಂತ, ಅವರು ಸೌತ್ ಕೆನರಾದವರು ಅಂತ. ಆದರೆ ಅವೆರಡನ್ನು ಸಂಶ್ಲೇಷಿಸೋದಕ್ಕೆ, ಸಿಂಥಸೈಸ್ ಮಾಡೋಕ್ಕೆ ಸಾಧ್ಯವಾಗಿದ್ದು ನಾಗಿಗೆ ಮಾತ್ರ. ನಾಗಿ ಮಾತನಾಡೋದು ಕುಂದಾಪುರ ಕನ್ನಡ, ಅದು ತೊಟ್ಕೊಂಡಿರೋದು ಮಲೆನಾಡು ಬಟ್ಟೆ. ಸೊ ಅವಳು ಬದುಕನ್ನು ಸುಂದರ ಮಾಡ್ಕೊಳ್ಳೋಕೆ ಸಾಧ್ಯವಾಗಿದೆ ಅಂತ ಇದರಲ್ಲಿ ಹೇಳ್ತೀನಿ ಅಂತ. ಆದರೆ ಅದು ಇಲ್ಲಿವರೆಗೆ ಯಾರೂ ಕೇಳಿಲ್ಲ. ಯಾಕಂತಂದ್ರೆ ಆ ಸಣ್ಣ ಸಣ್ಣ ವಿವರಗಳು ಕೂಡ ಸಿನಿಮಾದಲ್ಲಿ ಮುಖ್ಯ ಆಗುತ್ತೆ ಅಂತ ತುಂಬ ಜನ ಗಮನಿಸೋದಿಲ್ಲ.
ಒಂದ್ರ ಕುರಿತು ನಾನು ಹೇಳಬೇಕು, ಪ್ರಸ್ತಾಪ ಮಾಡಿದ್ರಿಂದ ಒಂದು ಪುಸ್ತಕ ಬರ್ತಾ ಇದೆ, ಪ್ರಾಯಶಃ ಕನ್ನಡದ ಮಟ್ಟಿಗೆ ಆ ಥರದೊಂದು ಟೆಕ್ಸ್ಟ್ ಇಲ್ಲಿವರೆಗೂ ಬಂದಿಲ್ಲ ಅಂತ ನನ್ನ ಅಭಿಮತ. ಗೋಪಾಲಕೃಷ್ಣ ಪೈ ಅವರು ಮತ್ತು ಕಾಸರವಳ್ಳಿಯವರು ಸೇರಿ ಒಂದು ವರ್ಷಗಳ ಶ್ರಮದಲ್ಲಿ ಅವರ ಎಲ್ಲ ಚಿತ್ರಗಳ, ನಾವೀಗೇನು ಇಷ್ಟೊತ್ತು ಮಾತಾಡಿದ್ವಲ್ಲ, 2 ಗಂಟೆಗಳ ಕಾಲ ಮಾತಾಡಿದ್ವಲ್ಲ, ಅಲ್ಲಿ ಅಷ್ಟು ಅವರಿಬ್ಬರು ಕೂತು ಮಾತಾಡಿ ಅದನ್ನು ಅಕ್ಷರಕ್ಕೆ ಇಳಿಸಿದ್ದಾರೆ. ಆ ಪುಸ್ತಕ ಪ್ರಾಯಶಃ ಇಷ್ಟಲ್ಲಿ ಬಿಡುಗಡೆ ಆಗಬೇಕಾಗಿತ್ತು. ಬಿಂಬನ ಆ ಚಿತ್ರದ ಇದು ಪುಸ್ತಕದ ಶೀರ್ಷಿಕೆ. ಅದು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಎರಡರಲ್ಲೂ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮೊದಲು ಕನ್ನಡದಲ್ಲಿ ಬರ್ತಾ ಇದೆ. ಪ್ರಾಯಶಃ ಈ ವಾರದಲ್ಲಿ ಬಿಡುಗಡೆ ಆಗುತ್ತೆ, ಈ ವಾರ ಅಥವಾ 2 ವಾರದಲ್ಲಿ ಅಂತ, 2 ವಾರದಲ್ಲಿ ಅದು ಬಿಡುಗಡೆ ಆಗುತ್ತೆ. ಚಿತ್ರೋತ್ಸವ ಸಂದರ್ಭದಲ್ಲೇ ಅದು ಎಲ್ರಿಗೂ ತಲುಪಿಸೋ ವ್ಯವಸ್ಥೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ದುರದೃಷ್ಟಕರವಾಗಿ ಅದಾಗಲಿಲ್ಲ. ಇವತ್ತು ಸಂಜೆ 6 ಗಂಟೆಗೆ ಅದರದ್ದು ಮುಖಪುಟ ಬಿಡುಗಡೆ ಆಗುತ್ತೆ. ಅದನ್ನು ನಾನು ದಾಖಲಿಸಬೇಕಾಯ್ತು ಈ ಸಂದರ್ಭದಲ್ಲಿ. ಆ ಪುಸ್ತಕವನ್ನು ದಯವಿಟ್ಟು ನೀವೆಲ್ಲ ಕೊಂಡ್ಕೊಂಡು ಓದಿ, ಅದು ನಿಜವಾದ ಇನ್ನೊಂದು ಟೆಕ್ಸ್ಟ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾಲ್ಕು
16 ಚಿತ್ರಗಳ ಕುರಿತು ಸುದೀರ್ಘವಾಗಿ, ಕನಿಷ್ಠ ಒಂದೊಂದು ಚಿತ್ರದ ಕುರಿತು 20ರಿಂದ 25 ಪುಟಗಳು ಆ ಸಿನಿಮಾದ ವ್ಯಾಖ್ಯಾನ ಅಂತ ಇರ್ಬೋದೇನೋ, ಯಾತಕ್ಕೆ ತಾತ್ವಿಕ ಚರ್ಚೆ ನಡೆಯುತ್ತೆ. ತುಂಬ ಅಪರೂಪದ ಕೃತಿ ಅಂತ ನಾನು ಭಾವಿಸಿದ್ದೀನಿ. ನೀವೇನೋ ಕೇಳಬೇಕು ಅಂತ ಹೊರಟ್ರಿ, ಕೇಳಿ.
ಈ ಆರ್ಟಿಸ್ಟಿಕ್ ಪ್ರೊಸೆಸ್ ಇದೆಯಲ್ಲ ಸರ್, ನಿಮ್ಮ ಫಸ್ಟ್ ಕತೆ ಓದ್ತೀರಾ, ಕತೆಯಿಂದ ಒಂದು ಕಾನ್ಸೆಪ್ಚುಯಲ್ ಥೀಮ್ಯಾಟಿಕ್ ಕನ್ಸರ್ನ್ಸ್ ಬರುತ್ತೆ, ಅಲ್ಲಿಂದ ನೀವು ವಿಜುವಲ್ ಸ್ಟೈಲ್, ಇದ್ರದ್ದು ಒಂದು ಜರ್ನಿ ಸ್ವಲ್ಪ ನೀವು ವಿಶ್ಲೇಷಣೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ದ್ವೀಪ ಇದರಲ್ಲಿ ಕತೆಯಿಂದ ವಿಜುವಲ್ ಸ್ಟೈಲ್ಸ್ ಚಾಯ್ಸ್ ಏನಿದೆಯಲ್ಲ, ಯಾವ ಕತೆಗೆ ಯಾವ ವಿಜುವಲ್ ಸ್ಟೈಲ್ ಸೆಲೆಕ್ಟ್ ಮಾಡ್ತೀವಿ ಅನ್ನೋದೇನಿದೆಯಲ್ಲ, ಆ ನಿಮ್ಮ ಪ್ರೊಸೆಸ್ಸನ್ನು ಸ್ವಲ್ಪ ಹೇಳಿದರೆ ಚೆನ್ನಾಗಿರುತ್ತೆ.
ಅದು ಪ್ರತಿ ಸಿನಿಮಾಕ್ಕೂ ವೇರಿ ಆಗ್ತಾ ಹೋಗುತ್ತೆ. ಈಗ ದ್ವೀಪಕ್ಕೆ ಹೊರಟಾಗ ಮೊದಲನೇದಾಗಿ ಏನಾಗಿತ್ತು, ನಮ್ಮ ಸಿನಿಮಾಗಳಲ್ಲಿ ಕಾಣುವ ವಾಸ್ತವ ನಿರೂಪಣೆ ಇದೆಯಲ್ಲ, ಅದು ಭಾರತೀಯ ಅಲ್ಲ ಅನ್ನೋ ಒಂದು ವಾಗ್ವಾದವನ್ನು ನಾನು ಕೇಳಿದ್ದೆ. ಈ ನೋಷನ್ ಆಫ್ ರಿಯಾಲಿಸಮ್ ಏನಿದೆ ಅದು ಇದು ಇಲ್ಲಿದಲ್ಲ ಅಂತ. ನಮ್ಮ ಫೋಕ್ ಆರ್ಟಲ್ಲಿ ಮತ್ತು ಈ ಕ್ಲಾಸಿಕಲ್ ಆರ್ಟಲ್ಲಿ ಬರುತ್ತಲ್ಲ ಆ ರೀತಿಯ, ಈಗ ಯಕ್ಷಗಾನದಲ್ಲಿ ನೀವು ಪಾತ್ರದಲ್ಲಿ ಬರೋದಿಲ್ಲ, ವೀರ ಅಂತಂದರೆ ಮುಖವರ್ಣಿಕೆಯಲ್ಲಿ ಬರುತ್ತಲ್ವ. ಸೊ ಅಂದರೆ ಕೋಡಿಫೈಡ್ ಆಗಿ ನಾವು ಹೇಳ್ತಾ ಇರ್ತೀವಿ, ರಿಯಾಲಿಸಮನ್ನು ನಾವು ಕೋಡಿಫೈ ಮಾಡ್ತಾ ಇರ್ತೀವಿ. ಆ ಥರ ಮಾಡಬೇಕು ಅಂತಂದರು ಅದು ಆ ಥೇರಿನ ಸ್ವಲ್ಪ ತಲೆ ಮೇಲೆ ಜಾಸ್ತಿ ತುಂಬಿಕೊಂಡು ಇದನ್ನು ಮಾಡ್ತಾ ಹೋಗಿ. ಹಾಗಾಗಿ ನಾನು ಯಾರಿಗೂ ಹೇಳಿದೆ, ಇಲ್ಲಿ ಸೌಂದರ್ಯ ಭಾಳ ಸುಂದರವಾಗಿ ಕಂಡರೂ ನನಗದರಲ್ಲಿ ಏನು ಸಮಸ್ಯೆ ಇಲ್ಲ, ಯಾಕೆಂತಂದರೆ ನಾನು ಆ ಥರದ ವಾಸ್ತವತೆಯನ್ನು ನಾನು ಹಿಡಿತಾ ಇಲ್ಲ ಅಂಥೇಳಿ. ಹಾಗಾಗಿ ಅವ್ರಿಗೆ ಕಪ್ಪಣ್ಣ ಹಚ್ಚೋದು, ಏನೋ ವಾಸುದೇವರಿಗೆ ಮತ್ತು ಅವಿನಾಶ್ಗೆ ಕಪ್ಪಣ್ಣ ಬಳೋದು ಇದು ಮಾಡೋದು ಇಲ್ಲ, ಯಾರ ಬಟ್ಟೆನೂ ಹೊರದಿಲ್ಲ. ಯಾಕೆಂತಂದರೆ ಅದು ಫೋಕ್ ಫಾರ್ಮಲ್ಲಿ ಕಾಣುವಂಥ ವಾಸ್ತವತೆ ಅಂತ. ಎಲ್ಲ ಫೋಕ್ ಫಾರ್ಮಲ್ಲೂ ಅದೇ ಬರುತ್ತೆ ನೋಡಿ, ಕೋಡಿಫೈಡು ಅರ್ಥ ಬರೋದು, ಅದು ಡಾನ್ಸಲ್ಲಿ ಬರೋದು ಕೋಡಿಫಿಕೇಷನ್, ಕೋಡಿಫೈಡು ಇದು, ಅದನ್ನು ಕ್ಯಾಪ್ಚರ್ ಮಾಡೋದು ಅಂತ. ಆಮೇಲೆ ಅನ್ನಿಸ್ತು ಬಹುಶಃ ಅದು ಏನೋ ಒಂದು ಕಾನ್ಸೆಪ್ಟನ್ನು ಜಾಸ್ತಿ ಸ್ಟ್ರೆಚ್ ಮಾಡಿದ್ದೇನೋ ಅಂತೇಳಿ ಆಮೇಲೆ ಅದು ರಿಪೀಟ್ ಮಾಡಲಿಲ್ಲ. ಹಾಗಾಗಿ ಈ ಫಿಲ್ಮಲ್ಲಿ ನಾನು ಇವರು ಐಸಾಕ್ ಥಾಮಸ್ ಅವರ ಸಂಗೀತ ನೋಡಿ, ವೈಶಾಲಿ ಕಾಸರವಳ್ಳಿಯವರ ಕಾಸ್ಟ್ಯೂಮ್ ನೋಡಿ, ರಾಮಚಂದ್ರ ಅವರ ಇದು ನೋಡಿ, ಎಲ್ಲವೂ ರಿಯಲಿಸ್ಟಿಕ್ ಅಲ್ಲ, ಅದನ್ನು ನಾನು ಸೂಪ್ರಾ ರಿಯಲಿಸಮ್ ಅಂತ ಕರಿತೀನಿ, ಹೈಟನ್ಡ್ ರಿಯಲಿಸಮ್ ಅಂತ. ಆ ಶೈಲಿಯಲ್ಲಿ ಮಾಡೋಕ್ಕೆ ಹೊರಟೆ.
ಮತ್ತೆ ಕೈ ಎತ್ತಿ ಯಾರಾದ್ರೂ ಪ್ರಶ್ನೆ?
ಸರ್, ತುಂಬ ಚೆನ್ನಾಗಿತ್ತು. ಈ ದ್ವೀಪಗೆ ಸಂಬಂಧಪಟ್ಟ ಹಾಗೇನೆ ನಾನು ಕಂಡುಕೊಂಡಿದ್ದು, ಒಂದು ಎರಡು ಸತಿ ಸಿನಿಮಾ ನೋಡಿದಾಗ ಕಂಡುಕೊಂಡಿದ್ದು, ಸೌಂಡ್ ಡಿಸೈನು ತುಂಬಾ ಕಾಂಟ್ರಿಬ್ಯೂಟ್ ಮಾಡ್ತು ಇದಕ್ಕೆ ಅಂತ. ಯಾಕಂದರೆ ನಮಗೆ ದೃಶ್ಯದಲ್ಲಿ ನಾವು ವಿಜುವಲ್ ಈಕ್ವಲೆನ್ಸ್ಗೆ ದೃಶ್ಯ ಸಾದೃಶ್ಯಗಳನ್ನು ಪಂಕ್ಚುಯೇಟ್ ಮಾಡೋ ಲೆವೆಲ್ಗೆ ತನ್ನನ್ನು ತನ್ನ ಬಾಹುಗಳನ್ನ ಚಾಚಿತು ಸೌಂಡ್ ಡಿಸೈನ್ ಅಂತ ನನಗನ್ಸಿದ್ದು. ಸೊ ಅದನ್ನು ಹೇಗೆ ಡಿಸೈನ್ ಮಾಡೋ ಲೆವೆಲಲ್ಲಿ ಹೇಗೆ ನೀವು ನಿಮ್ಮ ಸಂಗೀತ ನಿರ್ದೇಶಕರ ಜೊತೆ ಕೂತ್ಕೊಂಡ್ರಿ, ಹೇಗೆ ಅದು ಚರ್ಚೆ ಆಯಿತು ಅನ್ನೋದ್ರ ಬಗ್ಗೆ ಸ್ವಲ್ಪ.
ನನ್ನ ಸೌಂಡ್ ಡಿಸೈನ್ ಅನ್ಫಾರ್ಚುನೇಟ್ಲಿ ನನ್ನ ಹತ್ರ ಸೌಂಡ್ ಡಿಸೈನರ್ಸ್ ಇಲ್ಲ, ನಾನೇ ಕುತ್ಕೊಂಡು ಮಾಡೋದು. ಯಾಕಂದರೆ I can't afford them. Simple. Sound ಅಂತಂದಾಗ ಸಿನಿಮಾದಲ್ಲಿ 5 ಎಲಿಮೆಂಟ್ಸ್ ಇರುತ್ತೆ. ಡೈಲಾಗ್ ಒಂದು, ಮ್ಯೂಸಿಕ್ ಒಂದು, ನೆರೇಷನ್ ಒಂದು, ಸೈಲೆನ್ಸ್ ಕೂಡ ಒಂದು, ಎಫೆಕ್ಟ್ಸ್ ಒಂದು. ಈ 5 ಎಲಿಮೆಂಟ್ ಇರುತ್ತೆ. 5 ಎಲಿಮೆಂಟು ಫರ್ದರ್ ಡಿವೈಡ್ ಆಗ್ತಾ ಹೋಗುತ್ತೆ. ಉದಾಹರಣೆಗೆ ಎಫೆಕ್ಟ್ಸ್ ಅಂತಂದರೆ ಸಿಂಕ್ರೋನಸ್ ಇರುತ್ತೆ, ಅಸಿಂಕ್ರೋನಸ್ ಅಂತ ಇರುತ್ತೆ. ಸಿಂಕ್ರೋನಸ್ ಅಂದರೆ ಯಾವ ತೆರೆ ಮೇಲೆ ನೋಡ್ತಿರ್ತೀವೋ ಅದು. ಅಸಿಂಕ್ರೋನಸ್ ಅಂತಂದರೆ ಅದು ತೆರೆ ಮೇಲೆ ಕಾಣ್ತಿರೋದಿಲ್ಲ, ಆದರೆ ಈಗ ಬೇರೆ ಶಬ್ದ ಹೇಳ್ತಾರೆ, ಯಾವುದು ಡೈಜೆಟಿಕ್, ನಾನ್ ಡೈಜೆಟಿಕ್ ಅಂತಾರೆ. ಸೊ ಇದನ್ನೆಲ್ಲ ನಾನೇ ಕೂತ್ಕೊಂಡು ಡಿಸೈನ್ ಮಾಡಿದೆ. ನಾನ್ ಡೈಜೆಟಿಕ್ ಯಾವತ್ತೂ ಪರಿಸರವನ್ನು ಕಟ್ಕೊಡ್ತಾ ಇರುತ್ತೆ, ಡೈಜೆಟಿಕ್ಕು ಕಾಣೋದಕ್ಕೆ ಮಾಡ್ತಾ ಇರುತ್ತೆ. ಅದು ನೀವು ಹೇಳಿದಾಗೆ ಪಂಕ್ಚುಯೇಟ್ ಮಾಡ್ತಾ ಇರುತ್ತೆ ವಿಜುವಲ್. ಇದರಲ್ಲೊಂದು ಸೀನು ನೋಡಿರ್ಬೋದು, ಅವಳು ಸೌಂದರ್ಯ ಆ ದೇವಸ್ಥಾನದ ಬಾಗಿಲು ತಕ್ಕೊಂಡು ಒಳಗೆ ಬಂದಾಗ ನಾನು ಶಶಿಧರ್ ಹಡಪ ಅವ್ರಿಗೆ ಹೇಳಿದೆ, ಇಲ್ಲೊಂದು ಗಂಟೆ ಕಟ್ಟಿ ಅಂತ. ಯಾಕೆ ಕೇಳಿದರು? ಯಾಕಂದರೆ ಅಲ್ಲಿ ನಾನು ಹೇಳಿದೆ, ಆ ಭಾಗ ತೆಗೆದು ಒಂದು ಟಂಗ್ ಟಂಗ್ ಅಂತ ಶಬ್ದ ಬೇಕು ನನಗೆ ಅಂತ. It doesn't serve any purpose, ಯಾವುದೋ ರಿಯಲಿಸ್ಟಿಕ್ ಆಗಿ. ಆದರೆ ಆ ಸೌಂಡ್ ಬರೋದ್ರಿಂದ ಈ ಸೀನಿಗೆ ಒಂದು ಪಂಕ್ಚುಯೇಷನ್ ಬರುತ್ತೆ. ಸೊ ಆ ಥರದಲ್ಲಿ ಸೌಂಡ್ ಡಿಸೈನ್ ಮಾಡುವಾಗ ಎಲ್ಲಿ ಪಂಕ್ಚುಯೇಟ್ ಮಾಡುತ್ತೆ ಸೌಂಡು ಅಂತ ಯೋಚಿಸ್ತಾ ಇರ್ಬೇಕು. ಅದರಲ್ಲಿ ಒಂದು ಸೀನೇ ಇದೆ, ಆ ವಾಟರ್ ಡ್ರಿಪ್ಪಿಂಗ್ ವಾಟರ್ ಇರುತ್ತಲ್ಲ, ಮಳೆ ಹನಿ ಬೀಳ್ತಾ ಇರುತ್ತೆ, ಅದರಲ್ಲಿ ಒಂದು ಸೀನೇ ಮಾಡಿದ್ದೀನಿ. ಆ ಥರ ಮಾಡೋದು ತುಂಬ ಚಾಲೆಂಜಿಂಗ್ ಆಗಿರುತ್ತೆ. ನನಗೆ ನಾನ್ ಡೈಜೆಟಿಂಗ್ ಸೌಂಡನ್ನು ಬಳಸೋದಕ್ಕೆ ಬಹಳ ಕುತೂಹಲ, ಮುಂಚಿಂದಲೂ ಆಸಕ್ತಿ, ತುಂಬ ಬಳಸ್ತೇನೆ. ತುಂಬ ಬರ್ಡ್ಸ್ ಆಗಿರ್ಬೋದು, ನವಿಲು ಬರುತ್ತೆ, ಹುಲಿನೇ ಬರುತ್ತೆ, ಇಡೀ ಫಿಲ್ಮಲ್ಲಿ ಹುಲಿ ಬರುತ್ತೆ, ಹುಲಿ ಎಲ್ಲೂ ಕಾಣೋದೇ ಇಲ್ಲ. ಹಾಗಾಗಿ ಅದನ್ನು ನಾನು ಒಬ್ಬ ಸೌಂಡ್ ಡಿಸೈನರಿಗೆ ಕೊಟ್ಟು ಮಾಡೋಕ್ಕಾಗಲ್ಲ, ನಾನೇ ಕೂತ್ಕೊಳ್ಳೇಬೇಕಾಗತ್ತೆ. ಅದರಲ್ಲಿರೋ ಇನ್ನೊಂದು ಸೌಂಡ್ ಎಲಿಮೆಂಟ್ ಯಾವುದು ಅಂತ ಡೈಲಾಗ್. ಡೈಲಾಗ್ ಅಲ್ಲಿ ಹೇಳಿದಾಗೆ ನಾನೇ ಸ್ವತಃ ಕೂತ್ಕೊಂಡು ಅದನ್ನು ಕುಂದಾಪುರ ಕನ್ನಡಕ್ಕೆ ಬರೆದು ಗಜಾನನ್ ಶರ್ಮಾ ಮತ್ತು ಜಯಂತ್ ಕಾಯ್ಕಿಣಿ ಜೊತೆ ಸೇರಿಸಿ ಅದನ್ನು ಬರೆದೆ.